ಕೈಲಾಶ್ ರವರು ತನ್ನ ಮಗನನ್ನು ಹಪ್ಪಳ ಮಾರಿ ಕಷ್ಟಪಟ್ಟು ಸಾಕಿ ಬೆಳೆಸಿದ್ದರು. ಆದರೆ ಮಗ ಯಾವಾಗ ಸಂಪಾದಿಸಲು ಪ್ರಾರಂಭಿಸುತ್ತಾನೋ ಎಲ್ಲ ಹಣವನ್ನು ತನ್ನ ತಾಯಿಗೆ ತಂದು ಒಪ್ಪಿಸುತ್ತಿದ್ದನು. ಕೈಲಾಶ್ ರವರು ಇದನ್ನ ಹತ್ತಿರದಲ್ಲಿ ಕುಳಿತು ನೋಡುತ್ತಿದ್ದರು. ನನ್ನ ಮಗ ಕೆಲವೊಮ್ಮೆ ನನ್ನ ಅಗತ್ಯಗಳನ್ನು ಪೂರೈಸಲು ನನಗೂ ಹಣ ನೀಡುತ್ತಾನೆ ಅಂತ ಆಶಿಸುತ್ತಿದ್ದರು. ಒಂದು ದಿನ ಅವರು ತನ್ನ ಮಗನಲ್ಲಿ 100 ರೂಪಾಯಿ ಕೇಳಿದರು. ಕ್ಷೌರಿಕನ ಬಳಿ ಹೋಗಿ ಕ್ಷೌರ ಮಾಡಿಸಿಕೊಳ್ಳಬೇಕೆಂದು ಹೇಳಿದರು. ಅದಕ್ಕೆ ಮಗ, ನೀವೇ ಸಂಪಾದಿಸಿ ನಿಮ್ಮ ಖರ್ಚುಗಳನ್ನು ಭರಿಸಿಕೊಳ್ಳಿ, ನೀವು ನನಗಾಗಿ ಏನು ಮಾಡಿದ್ದೀರಿ ಅಂತ ಪ್ರಶ್ನಿಸಿದನು. ಇದನ್ನು ಕೇಳಿದ ಕೈಲಾಶ್ ರವರು ದುಃಖದಿಂದ ಮನೆಯಿಂದ ಹೊರಟು ಹೋದರು. ಮರುದಿನ ಮಗ ಕಚೇರಿಗೆ ಹೋದಾಗ ಅಲ್ಲಿನ ದೃಶ್ಯ ಕಂಡು ಬೆಚ್ಚಿ ಬಿದ್ದನು. ಯಾಕಂದ್ರೆ ಅಲ್ಲಿ ಬಾಗಿಲಲ್ಲಿ ನಿಂತಿದ್ದ ತಾಯಿಯ ಕೈಗೆ ಹಣವನ್ನು ನೀಡಿ, ಇದನ್ನು ತೆಗೆದುಕೊಳ್ಳಿ, ಇದು ನನ್ನ ಮೊದಲ ಸಂಬಳ, ಬಾಸ್ ಹೇಳಿದ್ದಾರೆ, ನಾನು ಹೀಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರೆ ಶೀಘ್ರದಲ್ಲೇ ನನಗೆ ಬಡ್ತಿ ಕೊಡುತ್ತೇನೆ ಅಂತ. ಪ್ರದೀಪ್ ಹಣವನ್ನು ತನ್ನ ತಾಯಿಯ ಕೈಯಲ್ಲಿ ಇಟ್ಟು ಅವರ ಪಾದಗಳ ಬಳಿ ಕುಳಿತನು. ತಾಯಿಯ ಮುಖದಲ್ಲಿ ಸಂತೋಷದ ಅಲೆ ಹರಡಿತು. ಅವಳು ತನ್ನ ಮಗನ ಕೂದಲನ್ನು ಸವರುತ್ತಾ, ಮಗನೇ, ದೇವರು ನಿನಗೆ ಯಶಸ್ಸು ನೀಡಲಿ, ನಿನ್ನ ಗಳಿಕೆ ವೃದ್ಧಿಸಲಿ ಅಂತ ಆಶೀರ್ವದಿಸಿದ್ರು. ನಿನ್ನ ಬಳಿ ಏನೇ ಇರಲಿ ಅದು ನಮಗೆ ಸಾಕು, ನಿನ್ನ ಕಠಿಣ ಪರಿಶ್ರಮ ಫಲ ನೀಡಿದೆ. ಪ್ರದೀಪ್ ತನ್ನ ತಾಯಿಯ ಕಣ್ಣುಗಳಲ್ಲಿ ಸಂತೋಷವನ್ನು ಕಂಡನು ಮತ್ತು ತನ್ನ ತಾಯಿಗೆ ತಾನು ಸಹಾಯ ಮಾಡಿದ್ದಕ್ಕಾಗಿ ತೃಪ್ತಿಪಟ್ಟನು. ವರಾಂಡದಲ್ಲಿ ಕುಳಿತಿದ್ದ ಕೈಲಾಶ್ ರವರು ಈ ದೃಶ್ಯವನ್ನು ವೀಕ್ಷಿಸುತ್ತಿದ್ದರು. ತನ್ನ ಮಗ ನನ್ನ ಕೈಯಲ್ಲಿ ಏನನ್ನಾದರೂ ಇಡುತ್ತಾನೆ ಅಂತ ಅವರು ಆಶಿಸಿದ್ದರು. ತನ್ನ ಮಗನನ್ನು ಬೆಳೆಸಲು ಅವರು ಪಟ್ಟ ಶ್ರಮಕ್ಕೆ ಪ್ರತಿಫಲ ನೀಡುವನು ಎಂದುಕೊಂಡಿದ್ದರು. ಆದರೆ ಅವರು ತುಂಬಾ ನಿರಾಶೆಗೊಂಡರು. ಅವರ ಹೃದಯವು ದುಃಖದಿಂದ ತುಂಬಿತ್ತು. ಈ ಮಗ ಈಗ ತನ್ನ ತಾಯಿಯ ಪಾದಗಳ ಬಳಿ ಮಾತ್ರ ಕುಳಿತಿದ್ದಾನೆ ಮತ್ತು ತನ್ನನ್ನು ಮರೆತಿದ್ದಾನೆ. ನನ್ನ ಕಠಿಣ ಪರಿಶ್ರಮ ಮತ್ತು ತ್ಯಾಗ ನಿಷ್ಪ್ರಯೋಜಕವಾಗಿದೆ ಅಂತ ಅವರು ಭಾವಿಸಿದರು. ತನ್ನ ಮಗ ತನ್ನ ತಾಯಿಯೊಂದಿಗೆ ಕುಳಿತಿದ್ದಕ್ಕೆ ಅವರು ದುಃಖಿತನಾಗಿರಲಿಲ್ಲ. ಆದರೆ ಮಗ ತನ್ನ ತಂದೆಯನ್ನು ಒಂದು ಮಾತು ಕೇಳಲು ಸಹ ಚಿಂತಿಸದಿರುವುದು ಅವರಿಗೆ ನಿಜವಾಗಿಯೂ ನೋವು ತಂದಿತ್ತು. ಪ್ರದೀಪ್ ತನ್ನ ತಾಯಿಗೆ, ನೀವು ನನಗೆ ಶಿಕ್ಷಣ ನೀಡಲು ತುಂಬಾ ಶ್ರಮಿಸಿದ್ದೀರಾ, ಎಲ್ಲವೂ ನಿಮ್ಮಿಂದಾಗಿ ಅಂತ ಹೇಳಿದನು. ಅವನ ತಾಯಿ ಮುಗುಳ್ನಗುತ್ತಾ, ಮಗ, ದೇವರು ನಿನ್ನನ್ನು ಯಾವಾಗಲೂ ಸಂತೋಷವಾಗಿರಿಸಲಿ ಮತ್ತು ನಿನ್ನ ಗಳಿಕೆಯನ್ನು ವೃದ್ಧಿಸಲಿ, ನಿನ್ನ ಕಠಿಣ ಪರಿಶ್ರಮ ಎಂದಿಗೂ ವ್ಯರ್ಥವಾಗದಿರಲಿ ಅಂದರು. ಕೈಲಾಶ್ ರವರು ಮೌನವಾಗಿ ಅವರನ್ನು ನೋಡಿದರು. ಅವರು ಏನೂ ಹೇಳಲಿಲ್ಲ. ಆದರೆ ಅವರ ಹೃದಯದಲ್ಲಿ ಒಂದು ಶೂನ್ಯವಿತ್ತು. ಇದು ತನ್ನ ಜೀವನದುದ್ದಕ್ಕೂ ಅವರು ಶ್ರಮಿಸಿದ ಫಲ ಅಂತ ಅವರು ಭಾವಿಸಿದ್ದರು. ಆದರೆ ಮಗನ ಹೃದಯದಲ್ಲಿ ಇನ್ನು ಮುಂದೆ ಅವರಿಗೆ ಸ್ಥಾನವಿಲ್ಲದಂತೆ ತೋರುತ್ತಿತ್ತು. ಆ ರಾತ್ರಿ ಕೈಲಾಶ್ ರವರು ತಡವಾಗಿ ಎದ್ದು ಕುಳಿತಿದ್ದರು. ಅವರು ತಮ್ಮ ಕೋಣೆಯಲ್ಲಿ ಕುಳಿತು, ನಾನು ನಿಜವಾಗಿಯೂ ಏನಾದರೂ ತಪ್ಪು ಮಾಡಿದ್ದೇನಾ ಅಥವಾ ನನ್ನ ಮಗನೇ ಬದಲಾಗಿದ್ದಾನೋ ಎಂದು ಚಿಂತಿಸುತ್ತಿದ್ದರು. ತನ್ನ ಮಗನ ಯಶಸ್ಸಿನ ಬಗ್ಗೆ ಸಂತೋಷ ಪಡಬೇಕೆಂದು ಅವರು ಬಯಸಿದ್ದರು. ಆದರೆ ಅವರ ಹೃದಯಕ್ಕೆ ತುಂಬಾ ನೋವಾಗಿತ್ತು.
ಅವರ ಕಠಿಣ ಪರಿಶ್ರಮ ಮತ್ತು ತ್ಯಾಗವನ್ನು ಕಡೆಗಣಿಸಲಾಗಿದೆ ಎಂದು ಅವರು ಆಶ್ಚರ್ಯಪಟ್ಟರು. ಇಂದು ದುಃಖಿಸಲು ಮಾತ್ರ ನಾನಿಷ್ಟು ಸಮಯ ಶ್ರಮಿಸಿದ್ದೇನೋ ಎಂದು ಅವರು ಯೋಚಿಸಿದರು. ಬೆಳಗ್ಗೆ ಪ್ರದೀಪ್ ಎಂದಿನಂತೆ ಕಚೇರಿಗೆ ಹೋದನು. ಹೆಂಡತಿ ಉಪಹಾರ ರೆಡಿ ಮಾಡಿದ ನಂತರ ಕೈಲಾಶ್ ರವರ ಪಕ್ಕದಲ್ಲಿ ಬಂದು ಕುಳಿತು, ನೋಡಿ, ನಿಮ್ಮ ಮಗ ಈಗ ಸಂಪಾದಿಸ್ತಿದ್ದಾನೆ. ನಿಮಗೆ ಇನ್ನೂ ಸ್ವಲ್ಪ ವಿಶ್ರಾಂತಿ ಸಿಗುತ್ತದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಕ್ಕಿದೆ ಅಂತ ಹೇಳಿದರು. ಕೈಲಾಶ್ ರವರು ತಲೆ ಆಡಿಸಿದರು. ಏನನ್ನು ಹೇಳುವ ಮೂಲಕ ತನ್ನ ಹೆಂಡತಿಯನ್ನು ನೋಯಿಸಲು ಅವರು ಬಯಸಲಿಲ್ಲ. 2 ದಿನಗಳ ಕಾಲ ಕೈಲಾಶ್ ರವರು ಮೌನವಾಗಿದ್ದರು. ಕೆಲವೊಮ್ಮೆ ತನ್ನ ಕೆಲಸ ಮತ್ತು ಸ್ನೇಹಿತರೊಂದಿಗೆ ನಿರತನಾಗಿದ್ದ ಪ್ರದೀಪ್ ಕಡೆಗೆ ತಿರುಗಿ ನೋಡುತ್ತಿದ್ದರು. ಕೈಲಾಶ್ ರವರ ಕಣ್ಣುಗಳು ಆಗಾಗ್ಗೆ ಅವನ ಮುಖದ ಮೇಲೆ ಸುಳಿದಾಡುತ್ತಿದ್ದವು. ಏನನ್ನಾದರೂ ಹೇಳಲು ಬಯಸುತ್ತಿದ್ದಂತೆ. ಆದರೆ ಅವರ ನಾಲಿಗೆ ಮೌನವಾಗಿ ಉಳಿದುಕೊಂಡಿತ್ತು. ಅಪ್ಪ, ಇದನ್ನು ತೆಗೆದುಕೋ, ನಾನು ನಿಮಗಾಗಿ ಏನೋ ತಂದಿದ್ದೇನೆ ಎಂದು ತನ್ನ ಮಗ ತಾನೇ ಹೇಳಬಹುದು ಎಂಬ ಮಸುಕಾದ ಭರವಸೆ ಅವರ ಹೃದಯದಲ್ಲಿ ಬರುತ್ತಿತ್ತು. ಆದರೆ ಆ ದಿನ ಬರಲೇ ಇಲ್ಲ. ಮೂರನೇ ದಿನ ಪ್ರದೀಪ್ ಕಚೇರಿಯಿಂದ ಹಿಂತಿರುಗಿದಾಗ ಕೈಲಾಶ್ ಅವರು ಅವನನ್ನು ಕರೆದರು. ಮಗ, ಕೇಳು, ನಾನು ಕ್ಷೌರಿಕನ ಬಳಿಗೆ ಹೋಗಬೇಕು. ನನಗೆ 100 ರೂಪಾಯಿ ಇದ್ರೆ ಕೊಡಪ್ಪ. ಪ್ರದೀಪ್ ಸ್ವಲ್ಪ ನಿಂತು, ಅಪ್ಪ, ನೀವು ನಿಮ್ಮ ಸ್ವಂತ ದುಡಿಮೆಯಿಂದ ಜೀವನ ಸಾಗಿಸಿ. ನೀವು ನನಗಾಗಿ ಏನು ಮಾಡಿದ್ದೀರಿ? ನಾನು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದನು. ಕೈಲಾಶ್ ಅವರಿಗೆ ಹೃದಯಕ್ಕೆ ಬಾಂಬ್ ಹೊಡೆದಂತೆ ಭಾಸವಾಯಿತು. ಅವರು ಮೌನವಾಗಿದ್ದರು. ಆದರೆ ಒಳಗಿನಿಂದ ಮುರಿದು ಹೋಗಿದ್ದರು. ಪ್ರದೀಪ್ ಬೇರೇನೂ ಹೇಳಲಿಲ್ಲ. ಅವನು ಕೋಣೆಯಿಂದ ಹೊರಟು ಹೋದನು. ಕೈಲಾಶ್ ಅವರು ನಿಧಾನವಾಗಿ ಬಾಗಿಲು ಮುಚ್ಚಿ ಹಾಸಿಗೆಯ ಮೇಲೆ ಕುಳಿತರು. ಅವರ ಕೈಗಳು ನಡುಗುತ್ತಿದ್ದವು ಮತ್ತು ಅವರ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ಇದು ನಾನು ಕಾಯುತ್ತಿದ್ದ ಕ್ಷಣವೇ ಎಂದು ಅವರು ಯೋಚಿಸಿದರು. ಆದರೆ ಮಗ ತನ್ನ ತಂದೆಗಾಗಿ ಅಲ್ಲ, ತನ್ನ ತಾಯಿಗಾಗಿ ಮಾತ್ರ ತನ್ನ ಕಠಿಣ ಪರಿಶ್ರಮದ ಫಲದ ಬಗ್ಗೆ ಯೋಚಿಸಿದ್ದನು. ಪ್ರದೀಪ್ನ ಧ್ವನಿ ಅವರ ಮನಸ್ಸಿನಲ್ಲಿ ಪ್ರತಿಧ್ವನಿಸಿತು. ನಿನ್ನ ಸ್ವಂತ ದುಡಿಮೆಯಿಂದ ಜೀವನ ಸಾಗಿಸು. ನೀವು ನನಗಾಗಿ ಏನು ಮಾಡಿದ್ದೀರಿ? ಇದನ್ನು ನೆನೆದು ಅವರ ಕಣ್ಣೀರು ಸುರಿಯಿತು. ಈಗ ನಾನು ಸುಮ್ಮನಿರಬೇಕು, ಯಾಕಂದ್ರೆ ನನ್ನ ಮಗನ ಹೃದಯದಲ್ಲಿ ನನಗೆ ಇನ್ನೂ ಜಾಗವಿಲ್ಲ ಅಂತ ಅವರು ಯೋಚಿಸಿದರು. ಅವರು ತನ್ನ ಮಗನಿಗಾಗಿ ತನ್ನ ಯೌವನವನ್ನು ತ್ಯಜಿಸಿದ ದಿನಗಳನ್ನು ನೆನಪಿಸಿಕೊಂಡರು. ಅವರು ತನ್ನ ಸ್ವಂತಕ್ಕಿಂತ ಮಗನ ಆಸೆಗಳಿಗೆ ಆದ್ಯತೆ ನೀಡುತ್ತಿದ್ದರು. ಅವರು ದಿನವಿಡೀ ಹಪ್ಪಳಗಳನ್ನು ಮಾರಾಟ ಮಾಡ್ತಿದ್ರು. ಜೀವನದುದ್ದಕ್ಕೂ ಕಷ್ಟಪಟ್ಟು ದುಡಿದು ತನ್ನ ಮಗನ ಆಸೆಗಳನ್ನ ಪೂರೈಸುತ್ತಿದ್ದರು. ಪ್ರದೀಪ್ನ ಅಗತ್ಯಗಳನ್ನು ಪೂರೈಸಿದ ನಂತರ ಅವರ ಬಳಿ ಮನೆ ನಿರ್ವಹಣೆಗೆ ಸಾಕಷ್ಟು ಹಣವಿಲ್ಲದ ಸಂದರ್ಭಗಳು ಇದ್ದವು. ನಂತರ ದಿನಸಿ ವಸ್ತುಗಳನ್ನು ಖರೀದಿಸಲು ಅವರು ರಾತ್ರಿಯಲ್ಲಿ ಉದ್ಯಾನವನದ ಮುಂದೆ ಹಪ್ಪಳಗಳನ್ನು ಮಾರಾಟ ಮಾಡಲು ಹೋಗುತ್ತಿದ್ದರು. ಕೈಲಾಶ್ ರವರಿಗೆ ಜೀವನದಲ್ಲಿ ಒಂದೇ ಒಂದು ಕನಸಿತ್ತು. ಮಗ ಓದಿ ಮಹಾನ್ ವ್ಯಕ್ತಿಯಾಗಬೇಕು ಮತ್ತು ನನ್ನ ವೃದ್ಧಾಪ್ಯವು ಸುಂದರವಾಗಿರಬೇಕು. ಅವರ ಪ್ರತಿಯೊಂದು ಆಸೆಯೂ ಈಡೇರಿತು. ಪ್ರದೀಪ್ ಬೆಳೆದು ಶಿಕ್ಷಣ ಪಡೆದು ಒಳ್ಳೆಯ ಉದ್ಯೋಗವನ್ನು ಪಡೆಯುವ ತನಕ ಎಲ್ಲವೂ ಸಂಭವಿಸಿತ್ತು. ಆದರೆ ಅವರ ಕೊನೆಯ ಆಸೆ ತಂದೆಯ ವೃದ್ಧಾಪ್ಯ ಸುಂದರವಾಗಿರಬೇಕು ಎಂಬುದು ಕನಸಾಗಿ ಉಳಿದಿತ್ತು.
ಕೈಲಾಶ್ ಅವರು, ಮಗನೇ, ನನ್ನನ್ನು ಕೇಳದಿದ್ರೂ ಪರವಾಗಿಲ್ಲ, ಕನಿಷ್ಠ ನಿನ್ನ ತಾಯಿಯನ್ನಾದರೂ ಕೇಳಿ ತಿಳ್ಕೊ ಎಂದು ಹೇಳಬೇಕೆಂದುಕೊಂಡರು. ಮಗನ ಜೀವನದಿಂದ ದೂರ ಸರಿಯಬೇಕೆಂದು ಅವರು ನಿರ್ಧರಿಸಿದ್ದರು. ಇದರಿಂದ ನಾನವನಿಗೆ ಹೊರೆಯಾಗಬಾರದು ಮತ್ತು ಅವನ ಕಠಿಣ ಮಾತುಗಳು ನನ್ನನ್ನು ಇನ್ನಷ್ಟು ನೋಯಿಸಬಾರದು. ನಾನು ದೂರವಿದ್ದರೆ ಯಾವುದೇ ರೀತಿಯ ದೂರುಗಳು ಇರುವುದಿಲ್ಲ. ಬೆಳಗ್ಗೆ ಕೈಲಾಶ್ ರವರು ಎಚ್ಚರಗೊಂಡು ಪ್ರಾರ್ಥಿಸಿ ಸದ್ದಿಲ್ಲದೆ ಮನೆಯಿಂದ ಹೊರಟು ಹೋದರು. ಈ ಕ್ಷಣ ಕೈಲಾಶ್ ರವರಿಗೆ ತುಂಬಾ ದುಃಖ ತಂದಿತು. ಆದರೆ ಏನಾಗಬೇಕೋ ಅದು ಕಾಲಾನಂತರದಲ್ಲಿ ಸಂಭವಿಸುತ್ತದೆ ಮತ್ತು ಅವರ ಮಗ ಖಂಡಿತವಾಗಿಯೂ ತನ್ನ ತಪ್ಪನ್ನು ಅರಿತುಕೊಳ್ಳುತ್ತಾನೆ ಎಂಬ ನಂಬಿಕೆ ಅವರ ಹೃದಯದಲ್ಲಿತ್ತು. ಬೀದಿಯ ಒಂದು ಮೂಲೆಗೆ ತಲುಪಿ ಅವರು ನಿಂತು ಹಿಂತಿರುಗಿ ನೋಡಿದರು. ಅವರು ಮನೆಯ ಕಡೆಗೆ ನೋಡುತ್ತಾ ತನ್ನ ಹೃದಯದಲ್ಲಿ ಪ್ರಾರ್ಥಿಸಿದರು, ದೇವ್ರೆ, ದಯವಿಟ್ಟು ನನ್ನ ಮಗನಿಗೆ ಅವನು ಹಿಂದೆ ಎಂದೂ ಹೊಂದಿರದ ಅರಿವನ್ನು ನೀಡು. ನನ್ನ ಮಗನು ತನ್ನ ಕಾರ್ಯಗಳನ್ನು ಅರಿತುಕೊಳ್ಬೇಕಾದ್ರೆ ಅವನು ದೂರದಲ್ಲೇ ಇರಬೇಕೆಂದು ಅವರಿಗೆ ತಿಳಿದಿತ್ತು. ಪ್ರದೀಪ್ ಮನೆಯೊಳಗೆ ತನ್ನ ತಾಯಿಯೊಂದಿಗೆ ಮಾತನಾಡುತ್ತಿದ್ದನು. ಬಹುಶಃ ಆ ಕ್ಷಣದಲ್ಲಿ ತನ್ನ ತಂದೆಯ ಹೃದಯದ ಸ್ಥಿತಿಯನ್ನು ಅವನು ಅರಿತುಕೊಂಡಿರಲಿಲ್ಲ. ಪ್ರದೀಪ್ಗೆ ತನ್ನ ತಂದೆ ತನ್ನನ್ನು ತೊರೆದಿದ್ದಾರೆಂದು ತಿಳಿದಿರಲಿಲ್ಲ. ಅವನು ಶಾಂತವಾಗಿ ತನ್ನ ಕಚೇರಿಗೆ ಸಿದ್ಧನಾದನು ಮತ್ತು ಅವನು ಕಚೇರಿಗೆ ತಲುಪಿದಾಗ ಬಾಗಿಲಿನ ಹೊರಗೆ ಶಬ್ದ ಮತ್ತು ಗದ್ದಲ ಕೇಳಿಸಿತು. ಸಹೋದ್ಯೋಗಿಗಳು ಒಳಗೆ ಆ ಕಡೆ ಈ ಕಡೆ ಓಡುತ್ತಿದ್ದರು. ಎಲ್ಲರ ಮುಖದಲ್ಲೂ ಭಯ ಮತ್ತು ಆತಂಕ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಪ್ರದೀಪ್ ತನ್ನ ಸ್ನೇಹಿತನನ್ನು ಏನಾಯಿತು ಅಂತ ಕೇಳಿದನು. ಸ್ನೇಹಿತ ಹಿಂಜರಿಕೆಯಿಂದ ಉತ್ತರಿಸಿದನು, ಪ್ರದೀಪಣ್ಣ, ಎಲ್ಲರನ್ನೂ ಟೆನ್ಷನ್ ಮಾಡೋ ಏನೋ ಸಂಭವಿಸಿದೆ. ಇದನ್ನು ಕೇಳಿದ ಪ್ರದೀಪ್ನ ಹೃದಯ ಬಡಿತ ನಿಧಾನವಾಯಿತು ಮತ್ತು ಅದು ನಿಮ್ಮ ಕ್ಯಾಬಿನ್ನಲ್ಲಿ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅವನು ಬೇಗನೆ ಒಳಗೆ ಹೋಗಿ ಕಚೇರಿಯ ಮುಖ್ಯ ಸಭಾಂಗಣವನ್ನ ತಲುಪಿದನು. ಆದರೆ ಕಂಪನಿಯ ದೊಡ್ಡ ಕ್ಲೈಂಟ್ ಇದ್ದಕ್ಕಿದ್ದಂತೆ ಒಪ್ಪಂದವನ್ನು ರದ್ದುಗೊಳಿಸಿರುವುದನ್ನು ಕಂಡುಕೊಂಡನು. ಅದರೊಂದಿಗೆ ಕೆಲವು ಪ್ರಮುಖ ದಾಖಲೆಗಳು ಸಹ ಕಾಣೆಯಾಗಿದ್ದವು ಮತ್ತು ಬಾಸ್ ಕೋಪದಿಂದ ಉದ್ದಂಡರಾಗಿದ್ರು. ಕಚೇರಿ ವ್ಯವಸ್ಥಾಪಕರು ಎಲ್ಲ ಕೆಲಸಗಾರರನ್ನ ಒಟ್ಟುಗೂಡಿಸಿ ಇದು ಯಾರ ನಿರ್ಲಕ್ಷ್ಯ ಅಂತ ಕೇಳಿದ್ರು. ಇದೆಲ್ಲವೂ ನಿಮ್ಮ ಕ್ಯಾಬಿನ್ನಲ್ಲಿ ನಡೆದಿದೆ ಎಂಬ ತನ್ನ ಸ್ನೇಹಿತನ ಮಾತುಗಳನ್ನು ನೆನಪಿಸಿಕೊಂಡಾಗ ಪ್ರದೀಪ್ನ ಹೃದಯವು ವೇಗವಾಗಿ ತಡಕಾಡಿತು. ಮ್ಯಾನೇಜರ್ ಮತ್ತು ಉಳಿದವರೆಲ್ಲರೂ ಪ್ರದೀಪ್ ಕಡೆಗೆ ಕಣ್ಣು ಹಾಯಿಸಿದರು. ಮ್ಯಾನೇಜರ್ ಘೋಷಿಸಿದರು, ಇದೆಲ್ಲವೂ ಪ್ರದೀಪ್ನ ಕ್ಯಾಬಿನ್ನಲ್ಲಿ ನಡೆದಿದೆ. ಇದು ನಿನ್ನಿಂದಲೇ ಸಂಭವಿಸಿದೆ. ಪ್ರದೀಪ್ ಆಶ್ಚರ್ಯದಿಂದ ಉತ್ತರಿಸಿದ, ಸರ್, ಏನಾಯಿತು ಅಂತ ನನಗೆ ತಿಳಿದಿಲ್ಲ. ನಾನು ನಿನ್ನೆ ರಾತ್ರಿ ಎಲ್ಲವನ್ನೂ ಕ್ರಮವಾಗಿ ಬಿಟ್ಟು ಹೋಗಿದ್ದೇನೆ. ಆದರೆ ಮ್ಯಾನೇಜರ್, ನೀವು ನಿಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ಪೂರೈಸಲಿಲ್ಲ, ಅದಕ್ಕಾಗಿ ಕ್ಲೈಂಟ್ ಒಪ್ಪಂದವನ್ನು ರದ್ದುಗೊಳಿಸಿದ್ದಾರೆ ಅಂತ ಹೇಳಿದರು. ಪ್ರದೀಪ್ನಿಂದಲೇ ತಪ್ಪು ಸಂಭವಿಸಿತೆಂದು ಎಲ್ಲರೂ ನಂಬಿದರು ಮತ್ತು ಅದರ ಪರಿಣಾಮವಾಗಿ ಕಂಪನಿಯು ಅತಿದೊಡ್ಡ ನಷ್ಟವನ್ನು ಅನುಭವಿಸಿತು.
ಪ್ರದೀಪ್ನ ನಾಲಿಗೆ ಹೆಪ್ಪುಗಟ್ಟಿದಂತಾಗಿತ್ತು. ಅವನ ಹೃದಯದಲ್ಲಿ ಭಯ ಮತ್ತು ನಾಚಿಕೆಯ ಅಲೆಗಳು ಬೀಸಿದವು. ಅವನು ತನ್ನ ಸ್ನೇಹಿತರ ಕಡೆ ನೋಡಿದನು. ಆದರೆ ಎಲ್ಲರೂ ಮೌನವಾಗಿದ್ದರು. ನಿನ್ನೆ ಎಲ್ಲವೂ ಸರಿಯಾಗಿದ್ದದ್ದು ಇಂದು ಎಲ್ಲವೂ ಹಾಳಾಗಿರುವುದು ಹೇಗೆ ಸಾಧ್ಯ ಅಂತ ಪ್ರದೀಪ್ ಆಶ್ಚರ್ಯಪಟ್ಟನು. ಅವನಿಗೆ ಅಸಹಾಯಕತೆ ಅನಿಸಿತು. ಮ್ಯಾನೇಜರ್ ಹೇಳಿದರು, ನೀವು ತಕ್ಷಣ ಕಚೇರಿಯಲ್ಲಿ ಕುಳಿತು ವರದಿಯನ್ನು ಸಿದ್ಧಪಡಿಸಿ ಮತ್ತು ಕ್ಲೈಂಟ್ನೊಂದಿಗಿನ ಸಮಸ್ಯೆಯನ್ನು ಪರಿಹರಿಸಬೇಕು. ಪ್ರದೀಪ್ ತಲೆಯಾಡಿಸಿ ಮೌನವಾಗಿ ತನ್ನ ಕ್ಯಾಬಿನ್ ಕಡೆಗೆ ನಡೆಯುತ್ತಿದ್ದನು. ಅವನ ಹೃದಯದಲ್ಲಿ ಅವನು ತನ್ನ ತಂದೆಯ ಬಗ್ಗೆ ಯೋಚಿಸಿದನು ಮತ್ತು ಅವರು ಅಲ್ಲಿರುತ್ತಿದ್ರೆ ಬಹುಶಃ ನನ್ನನ್ನು ಪ್ರೋತ್ಸಾಹಿಸುತ್ತಿದ್ದರು ಎಂದು ಯೋಚಿಸಿದನು. ಅವನ ಹೃದಯ ತೀವ್ರವಾಗಿ ಬಡಿಯುತ್ತಿತ್ತು ಮತ್ತು ಅವನ ಕೈಗಳು ನಡುಗುತ್ತಲೇ ಇದ್ದವು. ಪ್ರದೀಪ್ ಕಂಪ್ಯೂಟರ್ ಅನ್ನು ಆನ್ ಮಾಡಿ ಡೇಟಾವನ್ನು ಪರಿಶೀಲಿಸಲು ಪ್ರಾರಂಭಿಸಿದನು. ಕೆಲವು ಫೈಲ್ಗಳು ನಿಜವಾಗಿಯೂ ಕಾಣೆಯಾಗಿದ್ದವು ಮತ್ತು ಕೆಲವು ಫಾರ್ಮ್ಗಳು ತಪ್ಪಾಗಿರುವುದು ಅವನಿಗೆ ಕಂಡಿತ್ತು. ಅವನ ಹೃದಯದಲ್ಲಿ ಹತಾಶೆ ಬೆಳೆಯಿತು. ಇವೆಲ್ಲ ಹೇಗೆ ಸಂಭವಿಸಿತು ಮತ್ತು ನನ್ನ ಕಠಿಣ ಪರಿಶ್ರಮ ಯಾಕೆ ವ್ಯರ್ಥವಾಯಿತು ಎಂದು ಅವನು ಯೋಚಿಸಿದನು. ಅವನ ಮನಸ್ಸಿನಲ್ಲಿ ಅನುಮಾನ ಮತ್ತು ಅವಮಾನಗಳ ಅಲೆಗಳು ಹರಡಿದವು. ಅವನ ಬಾಸ್ ನೀಡಿದ ಆ ಸಣ್ಣ ಕೆಲಸವನ್ನೇ ಅವನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಇದರರ್ಥ ಅವನ ಬಡ್ತಿಯ ಸಾಧ್ಯತೆಗಳು ಕಳೆದು ಹೋಗಿವೆ ಮತ್ತು ಬಹುಶಃ ಅವನ ಕೆಲಸವು ಅಪಾಯದಲ್ಲಿದೆ. ಮಧ್ಯಾಹ್ನದ ಹೊತ್ತಿಗೆ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಕ್ಲೈಂಟ್ ಕಚೇರಿಗೆ ಬಂದು ಕೋಪಗೊಂಡನು. ಅಂತಹ ತಪ್ಪನ್ನು ಕಡೆಗಣಿಸಲು ಸಾಧ್ಯವಿಲ್ಲ. ನಮ್ಮ ವ್ಯವಹಾರದಲ್ಲಿ ಇಷ್ಟೊಂದು ಅಜಾಗರೂಕತೆ ಹೇಗೆ ಸಂಭವಿಸಿರಬಹುದು ಎಂದು ಅವರು ಹೇಳಿದರು. ಪ್ರದೀಪ್ ತನ್ನೊಳಗೆ, ಇದು ಹೇಗೆ ಸಂಭವಿಸಿತು? ನಾನೆಲ್ಲವನ್ನ ಸರಿಯಾಗಿ ಮಾಡಿದ್ದೇನೆ ಎಂದು ಆಶ್ಚರ್ಯಪಟ್ಟನು. ಅವನು ಒಳಗಿನಿಂದ ಕುಗ್ಗಿ ಹೋಗಿದ್ದರೂ ಮೇಲ್ನೋಟಕ್ಕೆ ತನ್ನನ್ನು ತಾನು ಬಿಗಿಯಾಗಿ ಹಿಡಿದನು. ಮ್ಯಾನೇಜರ್ ಪ್ರದೀಪ್ಗೆ ಕರೆ ಮಾಡಿ, ನಿಮ್ಮ ತಪ್ಪಿನಿಂದ ಕಂಪನಿಗೆ ದೊಡ್ಡ ನಷ್ಟ ಉಂಟಾಗಿದೆ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ಈಗ ಸಮಸ್ಯೆಯನ್ನು ಪರಿಹರಿಸಲು ನೀವು ರಾತ್ರಿ ಇಡೀ ಕೆಲಸ ಮಾಡಬೇಕು ಅಂತ ಹೇಳಿದರು. ಪ್ರದೀಪ್ ತಲೆಯಾಡಿಸಿ ಮೌನವಾಗಿ ಎಲ್ಲ ಕಚೇರಿ ಕೆಲಸಗಳನ್ನ ನೋಡಿಕೊಂಡನು. ಕಚೇರಿಯಲ್ಲಿನ ವಾತಾವರಣ ಸ್ವಲ್ಪ ಶಾಂತವಾದಾಗ ಪ್ರದೀಪ್ ತನ್ನ ಕಂಪ್ಯೂಟರ್ ಮುಂದೆ ಮತ್ತೆ ಕುಳಿತನು. ಅವನು ರಾತ್ರಿ ತಡವಾದರೂ ಕೆಲಸ ಮಾಡುತ್ತಿದ್ದನು. ಪ್ರತಿಯೊಂದು ದಾಖಲೆ, ಪ್ರತಿಯೊಂದು ಫೈಲ್ ಮತ್ತು ಪ್ರತಿಯೊಂದು ಕಾಗದವನ್ನು ಪರಿಶೀಲಿಸುತ್ತಲೇ ಇದ್ದನು. ಯಾವುದೇ ಬೆಲೆಯಾದರೂ ಎಲ್ಲವನ್ನು ಸರಿಪಡಿಸುವುದಾಗಿ ಅವನು ದೃಢ ನಿಶ್ಚಯ ಮಾಡಿಕೊಂಡಿದ್ದನು. ಅವನ ಸ್ನೇಹಿತರು ಸ್ವಲ್ಪ ಸಮಯದ ನಂತರ ಹೊರಟು ಹೋದರು. ಆದರೆ ಪ್ರದೀಪ್ ಕಚೇರಿಯಲ್ಲಿ ಒಬ್ಬಂಟಿಯಾಗಿದ್ದನು. ಬೆಳಗ್ಗೆ ಆಯಾಸದಿಂದ ಜರ್ಜರಿತನಾಗಿದ್ದರೂ ಪ್ರದೀಪ್ ಎಲ್ಲಾ ತಪ್ಪುಗಳನ್ನು ಸರಿಪಡಿಸಿದ್ದನು. ಅವನು ಮ್ಯಾನೇಜರ್ ಮತ್ತು ಕ್ಲೈಂಟ್ನನ್ನು ನೋಡಿದನು. ಅವರಿಬ್ಬರೂ ಕಾಯುತ್ತಿದ್ದರು. ಪ್ರದೀಪ್ನ ಹೃದಯದಲ್ಲಿ ಇನ್ನೂ ಒಂದು ವಿಚಿತ್ರ ಭಯ ಉಳಿದಿತ್ತು. ಆದರೆ ಅವನು ಧೈರ್ಯವನ್ನು ಒಟ್ಟುಗೂಡಿಸಿ ಸಮಸ್ಯೆ ಎಲ್ಲಿದೆ ಮತ್ತು ಪರಿಹಾರ ಹೇಗೆ ಸಾಧ್ಯ ಎಂಬುದನ್ನು ವಿವರಿಸುತ್ತಾ ಎಲ್ಲವನ್ನು ವಿವರವಾಗಿ ತಿಳಿಸಿದನು. ಮ್ಯಾನೇಜರ್ ಮೌನವಾಗಿ ಆಲಿಸಿ ನಂತರ ತಲೆಯಾಡಿಸಿದರು. ಕ್ಲೈಂಟ್ನ ಕೋಪ ಸ್ವಲ್ಪ ಕಡಿಮೆಯಾಯಿತು. ಮಧ್ಯಾಹ್ನದ ಹೊತ್ತಿಗೆ ಪ್ರದೀಪ್ ಎಲ್ಲವನ್ನೂ ಸರಿಪಡಿಸಿದ್ದ.
ಕಚೇರಿಯಲ್ಲಿ ಮತ್ತೆ ಶಾಂತಿ ಮರಳಿತು. ಈಗ ಕಕ್ಷಿದಾರನು ಒಪ್ಪಂದ ಮಾಡಿಕೊಳ್ಳಬೇಕೋ ಅಥವಾ ಮುರಿಯಬೇಕೋ ಎಂದು ನಿರ್ಧರಿಸಬೇಕಾಗಿತ್ತು. ಯಾಕಂದ್ರೆ ಅವನು ಬಹಳಷ್ಟು ಸಮಯವನ್ನು ವ್ಯರ್ಥ ಮಾಡಿದ್ದನು. ಇದರ ಆಧಾರದ ಮೇಲೆ ಅವನು ಇಷ್ಟು ದೊಡ್ಡ ಕಂಪನಿಯೊಂದಿಗೆ ಇಷ್ಟು ಸಣ್ಣ ತಪ್ಪನ್ನು ನಿರ್ಧರಿಸಬೇಕಾಯಿತು. ಕಕ್ಷಿದಾರನು ಅದರ ಬಗ್ಗೆ ಯೋಚಿಸಿ 2 ದಿನಗಳಲ್ಲಿ ಪ್ರತಿಕ್ರಿಯಿಸುವುದಾಗಿ ಹೇಳಿದರು. ನಂತರ ಪ್ರದೀಪ್ ಮನೆಗೆ ಹಿಂತಿರುಗಿದನು ಮತ್ತು ಕಕ್ಷಿದಾರನ ಕಂಪನಿ ಮತ್ತು ಇತರ ಮಾಹಿತಿಯನ್ನು ನೋಡಿದ ನಂತರ ಹೊಸ ಕಕ್ಷಿದಾರನು ತನ್ನ ತಂದೆಯ ಬಹುಕಾಲದ ಪರಿಚಯಸ್ಥನಾಗಿದ್ದು, ಅಪ್ಪ ಅವರೊಂದಿಗೆ ಮಾತನಾಡಿದರೆ ಒಪ್ಪಂದವನ್ನು ಅಂತಿಮಗೊಳಿಸಬಹುದು ಮತ್ತು ನನ್ನ ಕೆಲಸವನ್ನು ಉಳಿಸಬಹುದು ಎಂದು ಅವನು ಕಂಡುಕೊಂಡನು. ಅವರನ್ನು ಶಿಫಾರಸು ಮಾಡುವಂತೆ ಮನವೊಲಿಸಲು ಅವನು ತಕ್ಷಣ ಕೈಲಾಶ್ ಅವರ ಕೋಣೆಗೆ ಓಡಿ ಹೋದನು. ಆದರೆ ಕೈಲಾಶ್ ರವರು ಕೋಣೆಯಲ್ಲಿ ಇರಲಿಲ್ಲ. ಆದರೆ ಅವರು ಈ ಸಮಯದಲ್ಲಿ ಸಾಮಾನ್ಯವಾಗಿ ಅಲ್ಲೇ ಇರುತ್ತಿದ್ದರು. ಅವನು ಉದ್ರಿಕ್ತನಾಗಿ ತನ್ನ ತಾಯಿಯನ್ನು ಕೂಗಿ ಕರೆದನು. ಅವನು, ಅಮ್ಮ, ಅಪ್ಪ ಎಲ್ಲಿದ್ದಾರೆ ಎಂದು ಕೇಳಿದನು. ಅವನ ತಾಯಿ ಕಣ್ಣೀರಿನೊಂದಿಗೆ ಅವನನ್ನು ನೋಡುತ್ತಾ, ಅವರಿಂದು ಬೆಳಗ್ಗೆ ಮನೆಯಿಂದ ಹೊರಟು ಹೋಗಿದ್ದಾರೆ, ಮತ್ತಿನ್ನೆಂದೂ ವಾಪಸ್ ಹಿಂತಿರುಗಲ್ಲ. ಅವರು ಈ ಮನೆಯನ್ನ ಶಾಶ್ವತವಾಗಿ ಬಿಟ್ಟು ಹೋಗುತ್ತಿದ್ದೇನೆ ಅಂತ ಪತ್ರ ಬರೆದು ಹೋಗಿದ್ದಾರೆ ಎಂದರು. ಯಾಕಮ್ಮ, ಅಪ್ಪ ಯಾಕೆ ಹೊರಟು ಹೋದ್ರು? ಪ್ರದೀಪ್ ಆತಂಕದಿಂದ ಕೇಳಿದನು. ಅವನ ತಾಯಿ ತಲೆಬಾಗಿಸಿ, ಅವರು ನನಗೆ ಏನನ್ನೂ ಹೇಳಿಲ್ಲ. ಅವರು ಯಾಕೆ ಬೇಸರಗೊಂಡಿದ್ದಾರೆಂದು ಹೇಳಿಯಾದರೂ ಹೋಗಬೇಕಿತ್ತು ಎಂದರು. ಪ್ರದೀಪ್ ಹಾಸಿಗೆಯ ಮೇಲೆ ಭಾರವಾಗಿ ಬಿದ್ದನು. ಕೊನೆಯ ಭರವಸೆಯು ಭಗ್ನವಾಯಿತು. ಅವನ ತಂದೆ ಇಂದು ಇಲ್ಲಿರುತ್ತಿದ್ದರೆ ನಾನು ಮಾಡಿದ ಪ್ರತಿಯೊಂದು ತಪ್ಪನ್ನು ಸರಿಪಡಿಸುತ್ತಿದ್ದರು. ಆದರೆ ಅವರು ಎಲ್ಲೋ ಹೋಗಿದ್ದರು. ದುಃಖಿತನಾಗಿ ಅವರನ್ನು ಹುಡುಕಲು ಹೊರಟನು. ಆದರೆ ದಿನವಿಡೀ ಹುಡುಕಿದ ನಂತರವೂ ಅವನಿಗೆ ಅವರು ಸಿಗಲಿಲ್ಲ. ರಾತ್ರಿಯ ಹೊತ್ತಿಗೆ ದಣಿದಿದ್ದ ಅವನು ಮನೆಗೆ ಹಿಂತಿರುಗಿ ತನ್ನ ತಾಯಿಯನ್ನು ಅಪ್ಪಿಕೊಂಡು ಅಳುತ್ತಾ ಹೇಳಿದನು, ಅಪ್ಪ ನನಗೆ ಹೇಳದೆ ಯಾಕೆ ಹೋದ್ರು ಅಂತ ನನಗೆ ಅರ್ಥ ಆಗ್ತಿಲ್ಲ ಅಮ್ಮ. ಇದೆಲ್ಲವೂ ನನ್ನದೇ ತಪ್ಪು. ನಾನವರನ್ನ ತುಂಬಾ ಕಠಿಣ ಮಾತುಗಳನ್ನಾಡಿ ಅವರು ಹೋಗುವಂತೆ ಮಾಡಿದೆ. ಅಮ್ಮ, ಇದೆಲ್ಲವೂ ನಂದೇ ತಪ್ಪು. ಅವನು ಅಳುತ್ತಲೇ ಇದ್ದನು. ಅವನ ತಾಯಿ ಅವನ ತಲೆಯನ್ನು ಸವರಿ, ಮಗನೇ, ನಿನ್ನ ತಂದೆಯ ಎಲ್ಲಾ ತ್ಯಾಗಗಳನ್ನು ನೀನು ಮರೆತಿದ್ಯಾ. ಅವರು ನಿನಗೆ ಶಿಕ್ಷಣ ನೀಡಲು ಮತ್ತು ನಿನ್ನ ಪ್ರಗತಿಗಾಗಿ ಹಗಲಿರುಳು ಕಷ್ಟಪಟ್ಟು ಕೆಲಸ ಮಾಡಿದ್ರು. ಆದರೆ ಅವರು ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ನೀಡುವ ಬದಲು ನೀನು 100 ರೂಪಾಯಿ ಸಹ ಕೊಡಲು ನಿರಾಕರಿಸಿದ್ಯಾ. ನಿನ್ನ ಮಾತುಗಳಲ್ಲಿ ನೀನು ಹೆಚ್ಚು ದಯೆ ತೋರಿದ್ದರೆ ಬಹುಶಃ ಅವರು ಹೋಗುತ್ತಿರಲಿಲ್ಲ ಅಂತ ನಾನು ಭಾವಿಸುತ್ತೇನೆ. ನಿಜ, ಬಾಲ್ಯದಲ್ಲಿ ಎಲ್ಲದಕ್ಕೂ ಹಣ ಕೊಟ್ಟವಳು ನಾನೇ. ಆದರೆ ಅದನ್ನು ಸಂಪಾದಿಸಿದವರು ನಿನ್ನ ತಂದೆ. ಒಂದು ವೇಳೆ ಅವರು ನನಗೆ ಕೊಡದೇ ಇರ್ತಿದ್ರೆ ನಾನು ನಿನಗೆ ಹೇಗೆ ಹಣ ಕೊಡಲು ಸಾಧ್ಯ? ಇಂದು ನೀನು ಏನೇ ಆಗಿದ್ದರೂ ಅದು ನಿನ್ನ ತಂದೆಯ ಕಠಿಣ ಪರಿಶ್ರಮದಿಂದಾಗಿದೆ. ಆದರೆ ನೀನು ಅವರ ಬಳಿ ನೀವು ನನಗಾಗಿ ಏನು ಮಾಡಿದ್ದೀರಾ ಅಂತ ಕೇಳಿದ್ಯಾ. ಇದವರಿಗೆ ನೋವುಂಟು ಮಾಡೋದು ಖಚಿತ ಮತ್ತು ಅದಕ್ಕಾಗಿ ಅವರು ಮನೆಯಿಂದ ಹೊರಟು ಹೋಗಿರ್ಬೋದು ಎಂದರು. ಪ್ರದೀಪ್ ತನ್ನ ತಾಯಿಯ ಪಾದಗಳಿಗೆ ಬಿದ್ದು ಕ್ಷಮೆ ಯಾಚಿಸಿದನು.
ನಿನ್ನ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ, ಆದರೆ ದಯವಿಟ್ಟು ನಿನ್ನ ತಂದೆಯನ್ನು ಹುಡುಕಿಕೊಡು ಎಂದರು. ಅವನು ಹಲವಾರು ದಿನಗಳು ಹುಡುಕಾಡಿದ, ಆದರೆ ಅವನು ತನ್ನ ತಂದೆಯನ್ನು ಕಂಡುಕೊಳ್ಳಲಿಲ್ಲ ಮತ್ತು ಕ್ಲೈಂಟ್ ಇನ್ನೂ ಹೆಚ್ಚಿನ ವಿಳಂಬವನ್ನು ಉಂಟು ಮಾಡುತ್ತಿದ್ದನು. ಕೊನೆಗೆ ಒಂದು ದಿನ ಅವನು ಕ್ಲೈಂಟ್ನೊಂದಿಗೆ ನೇರವಾಗಿ ಮಾತನಾಡಲು ಕಚೇರಿಗೆ ಬಂದನು. ಅವನು ಒಳಗೆ ಹೋದ ತಕ್ಷಣ ಆಕಾಶ ಅವನ ಮೇಲೆ ಬಿದ್ದಂತೆ ಅವನಿಗೆ ಅನಿಸಿತು ಮತ್ತು ಅವನ ಕಣ್ಣುಗಳ ಮುಂದೆ ಎಲ್ಲವೂ ತಿರುಗಿತು. ಅವನು ದಿಗ್ಭ್ರಮೆಗೊಂಡನು. ನೆಲ ತಿರುಗಲು ಪ್ರಾರಂಭಿಸಿತು. ಅವನು ತಕ್ಷಣ ಕ್ಲೈಂಟ್ ಪಕ್ಕದ ಕುರ್ಚಿಗೆ ಹೋಗಿ ಇದ್ದಕ್ಕಿದ್ದಂತೆ ಕುಳಿತನು. ಎದುರಿನ ಕುರ್ಚಿಯ ಮೇಲೆ ಕುಳಿತಿದ್ದವರು ಬೇರೆ ಯಾರೂ ಅಲ್ಲ, ಕೈಲಾಶ್ ರವರು. ಅವನು ತನ್ನ ತಂದೆಯ ಪಾದಗಳನ್ನು ಹಿಡಿದು ಅಳಲು ಮತ್ತು ಕ್ಷಮೆಯಾಚಿಸಲು ಪ್ರಾರಂಭಿಸಿದನು. ಅವನು ಹೇಳಿದನು, ಅಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ದೊಡ್ಡ ತಪ್ಪು ಮಾಡಿದೆ. ನಾನು ನಿಮ್ಮೊಂದಿಗೆ ಅಸಭ್ಯವಾಗಿ ವರ್ತಿಸಿದೆ. ನೀವು ನನಗಾಗಿ ತುಂಬಾ ಮಾಡಿದ್ದೀರಿ, ಆದರೆ ನಿಮ್ಮ ಋಣ ತೀರಿಸುವ ಬದಲು ನಾನು ನಿಮ್ಮೊಂದಿಗೆ ಇನ್ನಷ್ಟು ಅಸಭ್ಯವಾಗಿ ವರ್ತಿಸಿದೆ ಮತ್ತು ಬಹುಶಃ ಇದು ನನ್ನ ತಪ್ಪಿಗೆ ನಾನು ಪಡೆಯುತ್ತಿರುವ ಶಿಕ್ಷೆಯಾಗಿರ್ಬೋದು. ನನ್ನ ವೃತ್ತಿ ಜೀವನ ಅಪಾಯದಲ್ಲಿದೆ. ಕೈಲಾಶ್ ರವರು ಅವನನ್ನೇ ನೋಡಿದರು. ನಂತರ ಅವನ ಭುಜಗಳನ್ನು ಹಿಡಿದು ಅವನಿಗೆ ನಿಲ್ಲಲು ಸಹಾಯ ಮಾಡಿ ಅವನನ್ನು ತಬ್ಬಿಕೊಂಡರು. ನನಗೆ ನಿನ್ನ ವಿರುದ್ಧ ಯಾವುದೇ ಬೇಜಾರಿಲ್ಲ ಮತ್ತು ನಾನು ನಿನ್ನ ಮೇಲೆ ಕೋಪಗೊಂಡಿಲ್ಲ. ನೀನು ಹೇಳಿದ್ದು ನನಗೆ ಸ್ವಲ್ಪ ನೋವುಂಟಾಯಿತು ಮತ್ತು ನೀನು ಅಂತಹ ಮಾತುಗಳನ್ನು ಹೇಳುತ್ತಲೇ ಇರಬಹುದು ಅಂತ ನನಗೆ ತಿಳಿದಿತ್ತು. ಅದಕ್ಕಾಗಿಯೇ ನಿನಗೆ ನೋವುಂಟು ಮಾಡುವ ಯಾವುದೇ ಮಾತುಗಳನ್ನು ಹೇಳದೆ ಸದ್ದಿಲ್ಲದೆ ಮನೆಯಿಂದ ಹೊರಟೆ. ಒಬ್ಬ ತಂದೆ ಯಾವುದನ್ನು ಸಹಿಸಿಕೊಳ್ಳಬಲ್ಲನು, ಆದರೆ ತನ್ನ ಮಗು ಅವನ ಮುಂದೆ ಜೋರಾಗಿ ಮಾತನಾಡೋದನ್ನ ಮತ್ತು ತನ್ನ ಹಣವನ್ನು ತೋರಿಸೋದನ್ನ ಅವನು ಸಹಿಸಲಾರನು. ಹೌದು, ನನ್ನ ಜೀವನದ ಕಠಿಣ ಪರಿಶ್ರಮಕ್ಕೆ ನೀನು ಪ್ರತಿಫಲ ನೀಡದಿದ್ದರೂ ಚಿಂತೆ ಇಲ್ಲ, ಆದರೆ ನೀನು ನಿನ್ನ ನಡವಳಿಕೆಯನ್ನು ಬದಲಾಯಿಸಿದ್ಯಾ ಮತ್ತು ಅದರ ಕಾರಣದಿಂದಲೇ ನಾನು ಆ ಮನೆಯನ್ನು ಬಿಡಬೇಕಾಯಿತು. ಪ್ರದೀಪ್ ಮತ್ತೆ ದುಃಖಿತನಾಗಿ ಅಳುತ್ತಾ ಕ್ಷಮೆಯಾಚಿಸುತ್ತಿದ್ದ. ಪ್ರದೀಪ್ ಕಣ್ಣೀರು ಸುರಿಸುತ್ತಾ ಹೇಳಿದನು, ಅಪ್ಪ, ನನ್ನ ಪ್ರತಿಯೊಂದು ಅಗತ್ಯ ಮತ್ತು ಆಸೆಯನ್ನು ಪೂರೈಸಲು ನೀವು ಹಗಲಿರುಳು ಶ್ರಮಿಸಿದ್ದೀರಿ ಅಂತ ಇಂದು ನನಗೆ ಅರ್ಥ ಆಗಿದೆ ಮತ್ತು ನಾನು ಅದನ್ನೆಲ್ಲ ನಿರ್ಲಕ್ಷಿಸಿದೆ. ನನ್ನ ಮಾತುಗಳು ಮತ್ತು ಹಠಮಾರಿತನದಿಂದ ನಾನು ನಿಮ್ಮನ್ನ ನೋಯಿಸಿದೆ ಮತ್ತು ಬಹುಶಃ ಅದಕ್ಕಾಗಿಯೇ ನೀವು ಮನೆ ಬಿಟ್ಟು ಹೋಗಿದ್ರಿ. ಕೈಲಾಶ್ ರವರು ಮುಗುಳ್ನಗುತ್ತಾ ಹೇಳಿದರು, ಮಗ, ಈಗ ನಿನ್ನ ಹೃದಯದಲ್ಲಿ ಶಾಂತಿಯನ್ನು ಕಂಡುಕೋ. ಕೆಲವೊಮ್ಮೆ ಜನರು ತಮ್ಮ ಮಾತುಗಳ ಮೂಲಕ ಇತರರ ನೋವನ್ನು ನೋಡಲು ಸಾಧ್ಯವಿಲ್ಲ. ನೀನು ಮಾಡಿದ್ದನ್ನು ನಾನು ಮರೆತಿದ್ದೇನೆ. ಪ್ರದೀಪ್ ಹೇಳಿದ, ಅಪ್ಪ, ಇಂದು ನಾನು ನನ್ನ ತಪ್ಪುಗಳನ್ನು ಅರಿತುಕೊಂಡೆ ಮತ್ತೆ ನಾನು ನಿಮ್ಮನ್ನು ಎಂದಿಗೂ ನೋಯಿಸುವುದಿಲ್ಲ ಅಂತ ಭರವಸೆ ನೀಡುತ್ತೇನೆ. ಕೈಲಾಶ್ ರವರು ಹೇಳಿದರು, ಮಗನೇ, ಸಮಯ ವ್ಯರ್ಥ ಮಾಡಬೇಡ. ನಾವು ಕ್ಲೈಂಟ್ನೊಂದಿಗೆ ವಿಷಯವನ್ನ ಪರಿಹರಿಸಬೇಕು.
ಪ್ರದೀಪ್ ತಲೆಯಾಡಿಸಿ, ನಾನು ನನ್ನ ಅಪ್ಪನೊಂದಿಗೆ ಹೋಗುತ್ತೇನೆ, ಆದ್ದರಿಂದ ಎಲ್ಲವೂ ಬಗೆಹರಿಯುತ್ತದೆ ಎಂದನು. ಇಬ್ಬರು ಕ್ಲೈಂಟ್ ಕಚೇರಿಗೆ ಹೊರಟರು. ಪ್ರದೀಪ್ ಪದೇ ಪದೇ ಕ್ಷಮೆಯಾಚಿಸುತ್ತಾ ತನ್ನ ಮಾತುಗಳು ಮತ್ತು ನಡವಳಿಕೆಯನ್ನು ತನ್ನ ತಂದೆಯೊಂದಿಗೆ ಚರ್ಚಿಸುತ್ತಾ ಬಂದನು. ಕಚೇರಿಗೆ ಬಂದಾಗ ಪ್ರದೀಪ್ ಕಕ್ಷಿದಾರನನ್ನು ನೇರವಾಗಿ ಭೇಟಿ ಮಾಡಿ, ಸರ್, ನಾನು ನನ್ನ ತಪ್ಪುಗಳನ್ನು ನಿಮ್ಮ ಮುಂದೆ ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳಿದನು. ಅವರು ಕೈಲಾಶ್ ಅವರ ದೀರ್ಘಕಾಲದ ಪರಿಚಯಸ್ಥರಾಗಿದ್ದರು. ಅವರು ಕೈಲಾಶ್ ರವರೊಂದಿಗೆ ಮಾತನಾಡಿ ಪ್ರದೀಪ್ ಅವರ ತಪ್ಪನ್ನು ಕ್ಷಮಿಸಿ ಒಪ್ಪಂದವನ್ನು ಅಂತಿಮಗೊಳಿಸಿದರು. ಪ್ರದೀಪ್ನ ಹೃದಯವು ಸಂತೋಷದಿಂದ ತುಂಬಿತು ಮತ್ತು ಅವನ ಕಣ್ಣುಗಳು ಸಂತೋಷದ ಕಣ್ಣೀರಿನಿಂದ ತುಂಬಿದವು. ಅವನು ಕೈಲಾಶ್ ಅವರ ಕೈ ಹಿಡಿದು ಹೇಳಿದನು, ಅಪ್ಪ, ಇಂದು ನೀವು ನನ್ನ ವೃತ್ತಿ ಜೀವನವನ್ನು ರಕ್ಷಿಸಿದ್ದೀರಿ ಮತ್ತು ತಂದೆಯ ಕಠಿಣ ಪರಿಶ್ರಮ ಮತ್ತು ತ್ಯಾಗಗಳು ಅಮೂಲ್ಯವೆಂದು ನಾನು ಅರಿತುಕೊಂಡೆ. ಮನೆಗೆ ಹಿಂತಿರುಗಿದ ಪ್ರದೀಪ್ ತನ್ನ ತಾಯಿಗೆ ಎಲ್ಲವನ್ನು ಹೇಳಿದನು. ಅವನ ತಾಯಿ ಸಂತೋಷದಿಂದ ಅವನ ತಲೆಯ ಮೇಲೆ ಕೈಯಿಟ್ಟು, ಮಗನೇ, ನಿನ್ನ ಕಠಿಣ ಪರಿಶ್ರಮ ಮತ್ತು ನಿನ್ನ ತಂದೆಯ ಆಶೀರ್ವಾದದಿಂದ ನೀನೆಲ್ಲವನ್ನು ನಿಭಾಯಿಸಿದ್ಯಾ, ನೀನು ನಿಜವಾಗಿಯೂ ಬೆಳೆದಿದ್ಯಾ ಎಂದು ಹೇಳಿದರು. ಪ್ರದೀಪ್ ಹೇಳಿದ, ಅಮ್ಮ, ಇಂದು ತಂದೆಯ ತ್ಯಾಗ ಮತ್ತು ಕಠಿಣ ಪರಿಶ್ರಮದ ನಿಜವಾದ ಅರ್ಥ ನನಗೆ ತಿಳಿಯಿತು. ಒಬ್ಬ ತನ್ನ ತಾಯಿಗೆ ಮಾತ್ರವಲ್ಲ, ತನ್ನ ತಂದೆಗೂ ಸೇವೆ ಸಲ್ಲಿಸುವ ಮಹತ್ವವನ್ನು ಕಲಿತಿದ್ದೇನೆ. ಆ ರಾತ್ರಿ ಪ್ರದೀಪ್ ಮತ್ತು ಕೈಲಾಶ್ ರವರು ಒಟ್ಟಿಗೆ ಕುಳಿತರು. ಪ್ರದೀಪ್ ತನ್ನ ತಪ್ಪುಗಳಿಗೆ ಪದೇ ಪದೇ ಕ್ಷಮೆಯಾಚಿಸುತ್ತಿದ್ದ. ಆದರೆ ಕೈಲಾಶ್ ರವರು ಮೌನವಾಗಿ ಅವನನ್ನು ನೋಡುತ್ತಿದ್ದರು. ತನ್ನ ಮಗ ಈಗ ಅರ್ಥ ಮಾಡಿಕೊಂಡಿದ್ದಾನೆ ಎಂದು ಕೈಲಾಶ್ ರವರು ನಿರಾಳರಾದರು. ಅವರ ಕಠಿಣ ಪರಿಶ್ರಮ ಮತ್ತು ತ್ಯಾಗ ವ್ಯರ್ಥವಾಗಲಿಲ್ಲ. ದೇವರು ಪ್ರದೀಪ್ನನ್ನು ಯಾವಾಗಲೂ ಬುದ್ಧಿವಂತ ಮತ್ತು ಯಶಸ್ವಿಯಾಗಿರಿಸಲಿ ಅಂತ ಅವರು ತಮ್ಮ ಹೃದಯದಲ್ಲಿ ಪ್ರಾರ್ಥಿಸಿದರು. ಪ್ರತಿದಿನವೂ ತನ್ನ ತಂದೆಯ ಕಠಿಣ ಪರಿಶ್ರಮ ಮತ್ತು ತ್ಯಾಗಕ್ಕೆ ಪ್ರತಿಫಲ ನೀಡುವ ದಿನವಾಗಿರುತ್ತದೆ ಎಂದು ಪ್ರದೀಪ್ ಸ್ವತಃ ಭರವಸೆ ನೀಡಿದನು. ಅವನು ತಮ್ಮ ತಂದೆಯೊಂದಿಗೆ ಪ್ರತಿಯೊಂದು ನಿರ್ಧಾರ, ಅದು ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ಅದನ್ನು ಚರ್ಚಿಸುತ್ತಿದ್ದನು ಮತ್ತು ಪ್ರತಿ ಯಶಸ್ಸಿನಲ್ಲಿ ಅವರನ್ನು ಬೆಂಬಲಿಸಿದನು. ಹೀಗಾಗಿ ತಂದೆ ಮತ್ತು ಮಗನ ನಡುವೆ ಪ್ರೀತಿ ಮತ್ತು ವಿಶ್ವಾಸದ ಬಂಧವು ಮತ್ತೆ ಸ್ಥಾಪನೆಯಾಯಿತು. ಹಾಗಾದ್ರೆ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ ಮತ್ತು ನೀವಿಂದು ನಮ್ಮ ಕಥೆಯನ್ನು ಆನಂದಿಸಿದ್ದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಚಂದಾದಾರರಾಗದಿದ್ದರೆ ದಯವಿಟ್ಟು ಚಂದಾದಾರರಾಗಿ.